ಹನೂರಿನಲ್ಲಿ ಶಾಸಕರಿಂದ ಫಲಾನುಭವಿಗಳಿಗೆ ಹಸು ವಿತರಣೆ. ಜಿಲ್ಲೆಯ ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆ ಹೆಚ್ಚಿನ ಆದ್ಯತೆ ನೀಡುತ್ತಿರುವುದರಿಂದ ಆರ್ಥಿಕವಾಗಿ ಸದೃಢರಾಗಲು ಹಸುಗಳ ವಿತರಣೆ ಮಾಡಲಾಗುತ್ತಿದೆ ಎಂದು ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದರು. ಹನೂರು ಪಟ್ಟಣದ ಲೋಕೋಪಯೋಗಿ ಅತಿಥಿ ಗೃಹದ ಆವರಣದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಹಾಗೂ ಅಲೆಮಾರಿ ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳ ಸ್ವಯಂ ಉದ್ಯೋಗ ನೇರ ಸಾಲ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿಗಳಿಗೆ ಹಸು ವಿತರಿಸಿ ಅವರು ಮಾತನಾಡಿದರು. ಹನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ನೀರಾವರಿ ಜಮೀನುಗಳಿಗಿಂತ ಮಳೆಯಾಶ್ರಿತ ವ್ಯವಸಾಯದ ಭೂಮಿ ಹೆಚ್ಚಿರುವುದರಿಂದ ರೈತರು ವ್ಯವಸಾಯದ ಜೊತೆಗೆ ಹೈನುಗಾರಿಕೆ ಹೆಚ್ಚಿನ ಒತ್ತು ನೀಡುತ್ತಾರೆ. ಈ ನಿಟ್ಟಿನಲ್ಲಿ ರೈತರಿಗೆ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಪರಿಶಿಷ್ಟ ಪಂಗಡ ಸಮುದಾಯದ ಆದಿವಾಸಿ ಜನಾಂಗದವರಿಗೆ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ ನಿಗಮದ ವತಿಯಿಂದ ಒಂದು ಲಕ್ಷದಲ್ಲಿ ಹಸುಗಳನ್ನು ವಿತರಣೆ ಮಾಡಲಾಗುತ್ತಿದೆ. ಸರ್ಕಾರ ಐವತ್ತು ಸಾವಿರ ಸಬ್ಸಿಡಿ ನೀಡಿದರೆ ಫಲಾನುಭವಿ ಐವತ್ತು ಸಾವಿರ ಹಣ ನೀಡಬೇಕಿದೆ ಎಂದು ತಿಳಿಸಿದರು. ಈ ಯೋಜನೆಯಡಿ ಹನೂರು ತಾಲೂಕಿನ ಆರು ಫಲಾನುಭವಿಗಳಿಗೆ ಹಸು ವಿತರಣೆ ಮಾಡಲಾಗುತ್ತಿದೆ. ಹಸು ಪಡೆದಿರುವ ಫಲಾನುಭವಿಗಳು ಸರ್ಕಾರದ ಯೋಜನೆಯನ್ನ ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸದೃಢರಾಗುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಮುಮ್ತಾಜ್ ಬಾನು, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಕೇಶವಮೂರ್ತಿ, ಪಶುಸಂಗೋಪನೆ ಇಲಾಖೆಯ ಸಹಾಯಕ ನಿರ್ದೇಶಕ ಸಿದ್ದರಾಜು, ಅಲೆಮಾರಿ ನಿಗಮದ ವ್ಯವಸ್ಥಾಪಕ ಈಶ್ವರ್, ಮುಖಂಡರಾದ ರಾಜು ಮುಂಜೆ, ಪ್ರಮೋದ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Nanjunda Nayak, N K S T V four news, Chamarajanagar.
ಸ್ವಯಂ ಉದ್ಯೋಗಕ್ಕೆ ಇಲಾಖೆಯಿಂದ, ಎಸ್ ಟಿ ಇಲಾಖೆಯಿಂದ ಸುಮಾರು ಆರು ಜನಕ್ಕೆ ಪ್ರೀತಮ್ಮು, ಮಹಾದೇವ ಸ್ವಾಮಿ, ದೊಡ್ಡಣ್ಣ, ಗೌರಮ್ಮ, ಶಿವಣ್ಣ, ಶಿವಪ್ಪ ಇವುಗಳಿಗೆ ತಲಾ ಒಂದು ಲಕ್ಷ ರೂಪಾಯಿ ಅಂತೆ ಅನುದಾನ ಬಂದಿದೆ. ಅದರಲ್ಲಿ ಐವತ್ತು ಸಾವಿರ ರೂಪಾಯಿ ಸಬ್ಸಿಡಿ ಇದೆ. ಐವತ್ತು ಸಾವಿರ ರೂಪಾಯಿ ಅವ್ರು ಕೊಡಬೇಕು. ಸೊ ಇಷ್ಟು ಮೊತ್ತ ಅವ್ರಿಗೆ ಒಂದು ಅವ್ರ ಜೀವನೋಪಾಯಕ್ಕೆ ಒಂದು ಅವಕಾಶ ಮಾಡಿಕೊಟ್ಟೈತೆ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ. ಹಾಗಾಗಿ ಇದೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ ಹಾರೈಸ್ತೇನೆ.
ಸರಿ ಸರ್, thank you.